ಸಿದ್ದರಾಮೇಶ್ವರ ಸ್ವಾಮೀಜಿ ಮೇಲೆ ತೂಗುಗತ್ತಿ, ಮಠದ ಆಸ್ತಿ ದುರ್ಬಳಕೆ, ಶ್ರೀಗಳ ವರ್ತನೆಗೆ ಭಕ್ತರ ಆಕ್ರೋಶ, ಪೀಠ ತ್ಯಾಗ ಮಾಡುವಂತೆ ಮಠದ ಭಕ್ತರಿಂದ ಒತ್ತಾಯ,,, ಮಠದಲ್ಲಿ ಗಲಭೆ ಹಿನ್ನೆಲೆ ಪಟ್ಟಣದ ಆರಕ್ಷಕ ಠಾಣೆಯಿಂದ ಶ್ರೀಮಠದ ಸುತ್ತಲೂ ಪೊಲೀಸ್ ಬೀಡು,,, ಹೌದು, ಈ ರೀತಿಯಾಗಿ ಆರೋಪ ಪ್ರತ್ಯಾರೋಪಗಳು ಕೇಳಿ ಬರ್ತಾ ಇರುವುದು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಸಿದ್ದರಾಮೇಶ್ವರ ಸಂಸ್ಥಾನ ಹಿರೇಮಠದಲ್ಲಿ,,, ಈ ಕುರಿತು ನಮ್ಮ ಪ್ರತಿನಿಧಿ ಸಿದ್ದರಾಮೇಶ್ವರರ ಮಠದ ಶ್ರೀಗಳನ್ನ ಸಂದರ್ಶನ ಮಾಡಿದಾಗ ಶ್ರೀಗಳು ಮಾಧ್ಯಮದೊಂದಿಗೆ ಮಾತನಾಡಿದರು,,, ನಮ್ಮ ಮಠದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ ರೇವಣ ಸಿದ್ದಯ್ಯ ಎನ್ನುವ ವ್ಯಕ್ತಿ ಮಠದ ದುಡ್ಡಿನಲ್ಲಿ ಪೂಜಾ ಸಾಮಗ್ರಿಗಳ ವ್ಯಾಪಾರ ನಡೆಸ್ತಾ ಇದ್ದು, ಶ್ರೀ ಮಠದ ಭಕ್ತರ ಮನೆಯಲ್ಲಿ ಪೂಜೆ ಮಾಡಿ ಹಣ ವಸೂಲಿಗೆ ನಿಂತಿದ್ದ,,, ಈ ವಿಷಯ ನಮಗೂ ಹಾಗೂ ಶಿಷ್ಯ ಸಮುದಾಯಕ್ಕೂ ಗೊತ್ತಾಗಿದ್ದರಿಂದ ಮಠದಿಂದ ಹೊರಹಾಕಿದ್ದೆವು,,, ಇದನ್ನೇ ನೆಪ ಮಾಡಿದ ರೇವಣ ಸಿದ್ದಯ್ಯ ಹಾಗೂ ಜನರ ಗುಂಪೊಂದು ಮಠದಲ್ಲಿ ಬಂದು ಸಭೆ ನಡೆಸಿದ್ದ ಕಾನೂನು ಬಾಹಿರವಾಗುತ್ತೆ,,, ನಮ್ಮ ಮಠವು ನೂರಾರು ವರ್ಷಗಳ ಇತಿಹಾಸವುಳ್ಳ ವಂಶ ಪಾರಂಪರೆಯುಳ್ಳ ಗುರುಸ್ಥಳ ಮಠವಾಗಿದ್ದು, ಇದಕ್ಕೆ ನಾವುಗಳೇ ವೈಯಕ್ತಿಕ ಅಧಿಕಾರ ಉಳ್ಳವರಾಗಿರ್ತೇವೆ ಅಂತ ಹೇಳಿದರು,,, ಈ ಮಠಕ್ಕೆ ಪೀಠಾಧಿಪತಿಗಳ ವಂಶಸ್ಥರೇ ಅಧಿಕಾರ ವಹಿಸಿಕೊಳ್ಳುವುದು ಗುರುಸ್ಥಳ ಮಠಗಳ ಸಂಪ್ರದಾಯವಾಗಿರುತ್ತೆ,,, ಇದು ಟ್ರಸ್ಟ್ ಮಾಡಲು ವಿರಕ್ತ ಮಠ ಗುಡಿ ಗುಂಡಾರವೇನೂ ಅಲ್ಲ ಅಂತ ಭಕ್ತ ಸಮೂಹವು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿಕೊಂಡಿದ್ದಾರೆ,,, ನಾವು ಈ ಮಠಕ್ಕೆ ಪೀಠಾಧಿಪತಿಗಳಾಗಿ 2000ನೇ ಇಸ್ವಿಯಲ್ಲಿ ಅಧಿಕಾರ ವಹಿಸಿಕೊಂಡಿದ್ದು, ಅಲ್ಲಿಂದ ಇಲ್ಲಿಯ ತನಕ ಶ್ರೀಮಠದ ಆಸ್ತಿಯ ಪರಭಾರೆ ಅಥವಾ ಹಣದ ವ್ಯವಹಾರದಲ್ಲಿ ಯಾವುದೇ ಅವ್ಯವಹಾರ ನಡೆಸಿಲ್ಲ,,, ನಡೆದಿದ್ರೆ ದಾಖಲೆ ಸಹಿತ ಸ್ಪಷ್ಟಪಡಿಸಲಿ,,, ಕೇವಲ ಮೌಖಿಕವಾಗಿ ಮಾತನಾಡುವುದು, ಶ್ರೀಮಠಕ್ಕೆ ಅಪಪ್ರಚಾರ ಮಾಡುವುದು, ತಮ್ಮಷ್ಟಕ್ಕೆ ತಾವೇ ಟ್ರಸ್ಟ್ ರಚಿಸಿಕೊಳ್ಳುವುದು ಕಾನೂನು ಬಾಹಿರವಾಗುತ್ತದೆ ಅಂತ ಹೇಳಿದರು,,, ನಂತರದಲ್ಲಿ ಮಠದ ಪರಂಪರೆಯ ಭಕ್ತರಾದ ಹಿರೇ ವಂಕಲಕುಂಟ ಗ್ರಾಮದ ಶಂಕರಪ್ಪ ಸಜ್ಜನ್ ಅವರು ಕೂಡ ಮಾತನಾಡಿದರು,,, ಇಂದು ಈ ಒಂದು ಪತ್ರಿಕೆಯನ್ನು ನೋಡಿ ನನಗೆ ವಿಷಯ ತಿಳಿದಿದ್ದು, ಮಠಕ್ಕೆ ಭೇಟಿ ನೀಡಿದಾಗ ವಾಸ್ತವ ತಿಳಿದಿದ್ದು, ಶ್ರೀಗಳ ಮೇಲೆ ಆಪಾದನೆ ಮಾಡುವುದು ತಪ್ಪು ಅಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು,,, ಈ ವೇಳೆ ಮಠದ ಹಲವಾರು ಶಿಷ್ಯ ವೃಂದ ಭಕ್ತರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು,,, ಈ ಕುರಿತು ನಮ್ಮ ಪ್ರತಿನಿಧಿಯೊಂದಿಗೆ ಶ್ರೀಮಠದ ಭಕ್ತರಾದ ವೀರನಗೌಡ ಬನ್ನಪ್ಪ ಗೌಡರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು,,, ನಾವು ಮಠದ ಭಕ್ತರು, ನಾವು ಸಿದ್ದಯ್ಯನನ್ನು ಯಾಕೆ ಕೆಲಸದಿಂದ ತೆಗೆದಿದ್ದೀರಿ ಅಂತ ಪ್ರಶ್ನಿಸಿದ್ದಕ್ಕೆ ಶ್ರೀಗಳು ನಮಗೆ ಏಕವಚನದಿಂದ ಮಾತನಾಡಿ ದರ್ಪದ ಮಾತುಗಳನ್ನು ಆಡ್ತಾರೆ,,, ಮಠದ ಭಕ್ತರಾದವರು ಪ್ರಶ್ನಿಸುವುದು ತಪ್ಪೇ,,, ಮಠಗಳು ಸರ್ವ ಭಕ್ತರನ್ನ ಒಳಗೊಂಡ ಇರುತ್ತವೆ,,, ಭಕ್ತರಿಂದ ಗುರುಗಳು ಬೇಕೇ ವಿನಃ ಇಲ್ಲಿ ಅವರ ಏಕಪಕ್ಷೀಯ ನಿರ್ಧಾರ ಸರಿಯಲ್ಲ, ಇದು ಖಂಡನೀಯ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು,,, ಈ ವೇಳೆ ಶ್ರೀಗಳ ಪೀಠವನ್ನು ತ್ಯಾಗ ಮಾಡಲೇಬೇಕು ಅಂತ ಆಗ್ರಹವನ್ನು ಕೂಡ ಮಾಡಲಾಯಿತು. ಇನ್ನು ಮಠದ ನೂರಾರು ಎಕರೆ ಆಸ್ತಿ ದುರ್ಬಳಕೆ ಆಗಿದ್ದು, ಶ್ರೀ ಮಠದ ಆದಾಯವನ್ನು ಸ್ವಾಮೀಜಿ ಅವರು ತಮ್ಮ ಸಹೋದರರ ಹೆಸರಿನಲ್ಲಿ ವಿವಿಧ ಬ್ಯಾಂಕ್ಗಳಲ್ಲಿ ಠೇವಣಿ ಇಟ್ಟಿದ್ದಾರೆ ಅಂತ ಆರೋಪಿಸಿದರು. ಈ ಕುರಿತು ಈಗಾಗಲೇ ಬುಧವಾರದಂದು ನೂರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಸಭೆ ನಡೆಸಿ ಟ್ರಸ್ಟ್ ರಚನೆಯಾಗಿದೆ. ನಾವು ಕಾನೂನಿನ ಮೂಲಕ ಹೋರಾಟ ಮಾಡಿ ಮಠದ ಆಸ್ತಿ ಹಾಗೂ ಹಣ ದುರ್ಬಳಕೆ ಆಗಿರುವುದನ್ನು ಸಾಕ್ಷ್ಯಾಧಾರಗಳ ಮೂಲಕ ಒದಗಿಸಿ ಮುಂದಿನ ದಿನಮಾನಗಳಲ್ಲಿ ಟ್ರಸ್ಟ್ ಮೂಲಕವೇ ಆಡಳಿತ ನಡೆಸಲಾಗುವುದು ಅಂತ ತಿಳಿಸಿದರು. ವರದಿ ಪಂಚಯ್ಯ ಹಿರೇಮಠ.
ಮಠದಲ್ಲಿ, ಸಿದ್ದರಾಮೇಶ್ವರ ಮಠದಲ್ಲಿ ಏನೋ ಸ್ವಲ್ಪ ಗಲಾಟೆ ಆತಂತ ಕೇಳ್ಪಟ್ವಿ. ಆ ಬಗ್ಗೆ ತಾವು ಏನು ಅನ್ನೋದು ಸ್ಪಷ್ಟ ಬಗ್ಗೆ ತಿಳಿಸ್ಬೇಕಂತ.
ನಮ್ಮ ಮಠದಾಗ ಯಾವ ಗಲಾಟೆ ಆಗಿಲ್ಲ. ಮಠದಾಗ ಹಳೆಯಿಂದ ಮಠದ ಸೇವೆ ಇದ್ದವು ಸಿದ್ದಯ್ಯ ಗುಡ್ಡಿಮಠ ಅಂತ 17 ವರ್ಷ, 18, 20 ವರ್ಷ ಇದ್ದವ. ಅವ ಅವ್ಯವಹಾರ ಮಾಡಕ್ಕೆ ಅಂತ ಅವನ ಮಠದಿಂದ ತೆಗೆದಾಕಿದ್ವಿ. ಒಂದು ಪೂಜೆ ಸಾಮಗ್ರಿ ಅಂಗಡಿ ಇಟ್ಟ ಅವನ ಹೆಂಡತಿ ಹೆಸರಲ್ಲಿ. ಅವ್ನು ಶಾಲ್ಯಾಗ ನೌಕರಿ ಕೊಟ್ಟು SDC ನೌಕರಿ ಕೊಟ್ಟಿವಿ. ಅವ್ನು 45,000 ರೂಪಾಯಿ ಪಗಾರ ಐತೆ ಅವ್ನು.
ನಿಮ್ಮ ಶಾಲೆಯಲ್ಲೇ ನೌಕರಿ?
ಹೌದು, ಏಡೆಡ್ ಸ್ಕೂಲ್ ಅದು.
ಅಂದ್ರೆ ಶಾಲೆಯಿಂದ ನೀವು ವಜಾಗೊಳಿಸಿಲ್ಲ ಅವ್ರನ್ನ?
ಗಳಿಸಿಲ್ಲ.
ಮಠದಲ್ಲಿ ಸೇವೆ ಮಾಡ್ತಿದ್ರು?
ಮಠದ ಸೇವೆ ಮಾಡ್ತಿದ್ದ.
ಅಂದ್ರೆ ಮಠದಿಂದ ಅಷ್ಟೇ ನೀವು ಅವ್ರು ಮಾಡ್ತಕ್ಕ?
ಕೇಳಿ ಮತ್ತೆ ಮಠದ ಸೇವೆ ಮಾಡ್ತಿದ್ದ ಅವ.
ಹಾಂ.
20 ವರ್ಷ ಇಲ್ಲೇ ಇದ್ದ.
ಹ್ಞೂ.
ಮಾಡ್ಕೊಂಡು ಹೋಗಿದ್ದ, ಪೂಜೆ ಮಾಡ್ತಿದ್ದ.
ಹ್ಞೂ.
ನಾವು ಹೊರಗೆ ಹೆಂಡತಿ ಅಂಗಡಿ ಇಟ್ಟು ಮಂದಿಗೆಲ್ಲ 10,000 15,000 ಸಾಮಾನು ಬರ್ಕೊಡಕ್ಕಂತ ಅಂತ ಮಾಡೋದು ತಪ್ಪಪ್ಪ, ನೀನು ಮಠದ ಹೆಸರು ಕೆಡುತ್ತಾ ಅಂತ ನಾವು ಹೇಳಿದೆವು.
ಹ್ಞೂ.
ಹಿಂಗೆ ಮಠ ಬಿಡಿಸಿ ಅವ ಅದನ್ನು ಕಮಾನು ಮುಟ್ಕೊಂಡು ಸುಮ್ಮನೆ ಹೇಳ್ತಾರೆ ಇರು ಅಂತ ಕಂಡವ.
ಹ್ಞೂ.
ಮೊನ್ನೆ ಶ್ರಾವಣ ಮಾಸದಾಗ ಎಲ್ಲ ಭಾಳ ಮನೆ ಓಪ್ನಿಂಗ್ ಇದ್ದು, ಅವೆಲ್ಲ ಮನೆಗೆ 6,000 8,000 10,000 15,000 ಹಿಂಗೆ ಬರ್ದ್ಬಿಟ್ಟ. ಅವೆಲ್ಲ ನಾವು ಅಂಬ್ರಪ್ಪ ಮಲ್ಲಣ್ಣ ಟೆಂಕಾಯಿ ಎಲ್ಲರೂ ಇದ್ರಿಗೆ ನೀ ಹಿಂಗೆ ಮಾಡಿದ್ರೆ ಮಠ ಬಿಟ್ಟು ನಡೀಪಿಂದ ಆಯ್ತು ಹೊಕ್ಕಿ ನಡ್ರಿ ನಾವು ಹೋಗಿ ಮರುದಿವ್ಸ ಒಂದು 150-200 ಮಂದಿ ಕರ್ಕೊಂಬಂದು ರಗಳೆ ಮಾಡ್ಸ್ಯಾನ.
ಹ್ಞೂ. ರಗಳಿ ಮಾಡ್ಸೋಕೆ ಕಾರಣನ?
ಇದ ನಾ ಬಿಡಿಸ್ಯಾರ, ನಮ್ಮ ಮಠ ಬಿಡಿಸ್ಯಾರ, ಸಂಸ್ಥೆ ಬಿಡಿಸ್ಯಾರ ಅಂತ.
ಈಗ ಮೊದಲು ಅಂದ್ರೆ 20 ಸಣ್ಣವ್ರು ಇದ್ದಾಗಿದ್ದಾನ ಅವ್ರು ಇಲ್ಲೇ ಇದ್ರು,
ಸಣ್ಣ 6ನೇ ಕ್ಲಾಸ್ನ ಇಲ್ಲಿ ಮಠದಾಗ ಇಟ್ಕೊಂಡ್ರಿ ಅವನು.
ಮಠದಾಗಿದ್ದರು.
ಹ್ಞೂ.
ಈಗ ನಿಮ್ಗೆ ನಿಮ್ಮ ಭಕ್ತರು ಈಗ ಮಠದ ಭಕ್ತರು ಏನೋ ಬಂದಾರಲ್ರಪ್ಪ, ಆ ಮಠದ ಭಕ್ತರು ಬರ್ಬೇಕಾದ್ರೆ ಇವ್ರ ಮಾತು ಕೇಳಿ ಬಂದಾರ?
ಹ್ಞೂ. ಅವನ ಏನು ಹೇಳ ಅವ್ರಿಗೆ ಯಾರಿಗೆ ಗೊತ್ತಿಲ್ಲ. ನಮ್ಮ ಹೊರಗೆ ಅಡ್ಡಾಡ್ತೀವಿ, ಹೊರಗೆ ಅಡ್ಡಾಡಲ್ಲ ಅವ.
ನೀವು ಮತ್ತೆ ಭಕ್ತರಿಗೆ ತಿಳಿಸ್ಬೋದಿತ್ತಲ್ಲ, ಇಲ್ಲಪ್ಪ ಮತ್ತೆ ಈ ಥರ ಮಠ.
ನಾಲ್ಕು ಹೇಳಿದ್ವಿ, ನಾಲ್ಕು ಮಂದಿ ಬರ್ರಿ ಇಲ್ಲಿ ಮಾತಾಡ, ಅಲ್ಲಿ ಪಬ್ಲಿಕ್ನ ಬರ್ರಿ ಅಂದ್ರೆ ನಮ್ಗೆ ಪಬ್ಲಿಕ್ ಮಾಪನಾಗ ಏನಾರ ಆದ್ರೆ ಬೇಡ, ನಮ್ಗೆ ಇಲ್ಲಿ ಒಳಗೆ ಬರ್ರಿ, ಒಳಗೆ ಎದ್ರಿಗೆ ಕುಂತು ಮಾತಾಡ್ರಿ, ಏನಂದ್ರೆ ಸವಿಸ್ತಾರ ನೀವು ಹೇಳ್ತೀವಿ, ಅದು ನೀವು ಮಾತಾಡ್ರಿ, ಮತ್ತೆ ಹೊರಗೆ ಬಂದು ಕೇಳ್ರಿ ಅಂದ್ವಿ.
ಹ್ಞೂ.
ನಾವು ಅಲ್ಲಿ ಬರ್ರಿ, ನೀವು ಹೊರಗೆ ಬರ್ರಿ, ನಾವು ಬರಲ್ಲ ಅಂದ್ವಿ.
ಈಗ ನಿಮ್ಮನ್ನು ಕರೆದಾರ ಯಾರು ಮಾತಾಡಕ್ಕಂತ?
CPR ಬಂದು CPR ಕೂಡ ಹೇಳಿ ಕಳ್ಸಿದ್ದಾರೆ, ಒಳಗೆ ನಾವು ಯಾರು ಬಿಡಲ್ಲ, CPR ಬರ್ರಿ ಅಂದ್ವಿ.
ಹಾಂ.
CPR ಒಳಗೆ ಬಂದು ಹಿಂಗೆ ಅಂತಾರೆ ಅಂದ್ರೆ ನಾಲ್ಕು ಮಂದಿ ಕರ್ಕೊಂಬರ್ರಿ, ಇಲ್ಲಿ ಮಾತಾಡಲಿ, ಮಾತಾಡಲಿ, ಹೋಗಿ ಹೊರಗೆ ತಿಳಿಸಿ ಬರ್ರಿ, ಮತ್ತೆ ಮಾತಾಡಲಿ, ಮತ್ತೆ ಹೋಗ್ರಿ, ಅಲ್ಲಿ ಪಬ್ಲಿಕ್ ಬರಲ್ಲ ಅಂತೀನಿ.
ಈಗ CPI ಅವರ ನೇತೃತ್ವದಲ್ಲಿ ಏನಾದ್ರು ಒಳಗೆ ಬಂದು ಮಾತಾಡಿದ್ರ ಊರ?
ಮಾತಾಡ್ತಿದ್ವಿ ನಾವು, ಮಾತಾಡ್ತಿದ್ವಿ.
ಅಲ್ಲ, ಅವ್ರು ಬಂದಿದ್ರು ಅಲ್ರಿ, ಬಂದಿದ್ರನ ಇಲ್ರಿ ಅವ್ರು ಒಳಗೆ?
ಬರಲಿಲ್ಲ ಅವ್ರು, ಬರಲ್ಲ ಅಂದರು, ಅಲ್ಲಿಗೆ ಬರ್ರಿ ಅಂದರು.
ಏನಂದ್ರಂತ? ಈಗ ಪೊಲೀಸ್ ಇಲಾಖೆಯವ್ರು ಬಂದು ಕರೆದ್ರು, ಇಲ್ಲಿ ಒಳಗಡೆ ಬಂದು ಮಾತಾಡಂದ್ರೂ ಬರಲಿಲ್ಲ ಅವ್ರು.
ಬರಲಿಲ್ಲ.
ಎಷ್ಟು ಜನ ಬಂದಿದ್ರು ಬುದ್ಧಿಯವರು?
ಅವ್ರು ಒಂದು 150-200 ಜನ ಬಂದಿದ್ರು.
200 ಜನ ಎಲ್ಲ ಮಠದ ಭಕ್ತರವರು, ಮತ್ತು ಈ ಮಠದ ಬಗ್ಗೆ ಎಲ್ಲ ತಮಗೆ ಅವ್ರಿಗೆಲ್ಲ ಈಗ ಗಮನಕ್ಕೈತಿ.
ಎಲ್ಲರೂ ಶಿಷ್ಯರು. ಹ್ಞೂ,
ಈ ಥರ ಮಾಡ್ಬೇಕಾದ ಕಾರಣ
ಅದು ಯಾರು ವೈಯಕ್ತಿಕ
ಈಗ ಅವ್ರೇನು ಹೇಳ್ತಾರೆ, ಈ ಮಠದ ಆಸ್ತಿನ ಅಣ್ಣ ತಮ್ಮಗಳಿಗೆ ಮನೆಯವ್ರಿಗೆ ಅವ್ರಿಗೆ ಹಂಚಿದ್ದಾರ.
ಅದು ಪ್ರೂಫ್ ತಂದು ಕೊಡಬೇಕು. ಅಲ್ಲ, ನಾವು ಕೇಳ್ತೀವಿ ಪ್ರೂಫ್ ತರ್ಬೇಕು. ಯಾರ ಹೆಸರು ಹೆಚ್ಚು ಮಠಕ್ಕಾದಾಗ ಎಷ್ಟು ಆಸ್ತಿ ಇತ್ತು, ಜಾಸ್ತಿಗೆ ಇತ್ತು, ಕಡಿಮೆಗೆ ಇತ್ತು, ಮಠದ ಪ್ರೂಫ್ ತಂದು ತೋರಿಸ್ಬೇಕು. ನಮ್ಮ ಮಠದ ಆಸ್ತಿ ಇಂಥವ್ರಿಗೆ ಕೊಟ್ಟಿರಿ ಅಂತ ಪ್ರೂಫ್ ಅಂತ ಸಿಗ್ತಾವಿಲ್ಲ ತಹಸೀಲ್ ಆಫೀಸ್ನಾಗ.
ಹಾಂ,
ಏನಾದರೂ ಪ್ರೂಫ್ ಸಿಗುತ್ತೆ. ಏನೇನು ಆಸ್ತಿ ಹೋಗೈತಿ, ಯಾವ ಪಾಣಿ ಯಾರು ಕೇಳಿದ್ರೆ ಪಾಣಿ ಕೊಡ್ತಾರೆ. ಎಷ್ಟು ಹೆಸ್ರು ಐತಿ ಮಠದ ಹೆಸರು, 110 ಎಕರೆ, 110 ಎಕರೆ ಅಷ್ಟೇ ಐತೆ ಅದು.
ಈಗ ಮಠದ ಆಸ್ತಿ ಎಷ್ಟೈತಿ, ಆಮೇಲೆ ಬಂದಿರತಕ್ಕಂಥ ಬಂಗಾರ ಬೆಳ್ಳಿ ಲೆಕ್ಕ ಕೊಡು ಅಂತಾರೆ,
110 ಎಕರೆ ಬಂಗಾರ ಬೆಳ್ಳಿ ಯಾರು ಕೊಡ್ತಾರೆ ರೀ? ಈಗ ಯಾರು ಕೊಡ್ತಾರೆ ಬಂಗಾರ ಬೆಳ್ಳಿ?
ಅದನ್ನ ಲೆಕ್ಕ ಕೊಡು ಅಂತ ಕೇಳ್ತಾರೆ ಈಗ ಅವ್ರು.
ಅಲ್ಲ, ಬಂಗಾರ ಬೆಳ್ಳಿ ಮಠಕ್ಕೆ ಆಸ್ತಿ ಯಾರು ಕೊಡ್ತಾರೆ? ಬಂಗಾರ ಯಾರು ಕೊಡ್ತಾರೆ ಹೇಳಿ?
ಯಾವಾಗಾದ್ರೂ ಕೊಟ್ಟಿರಲಿ, ಕೊಟ್ಟಿರೋದು ಒಟ್ಟಾರೆ ಎಷ್ಟೈತಿ ಅದನ್ನೆಲ್ಲ ಮಾಹಿತಿ ಕೊಡು ನಮ್ಗಂತ ಮಾಹಿತಿ ಕೊಡ್ರಿ ಅಂತ.
ಕೊಟ್ಟೇ ಇಲ್ಲ, ಯಾರು ಬಂಗಾರ ಕೊಟ್ಟಿಲ್ಲ. ಬಂಗಾರ ಬೆಳ್ಳಿ ಯಾರು ಕೊಟ್ಟಿಲ್ಲ. ಬೆಳ್ಳಿ ಸಾಮಾನು ಕೊಟ್ಟೇ ಇಲ್ಲ. ನಾನಾ ಬೆಳ್ಳಿ ಬಾರ, ನಾನು ಏನೇನು ಮತ್ತು ಬೆಂಗಳೂರು ತಿದ್ವಿ, ವ್ಯವಹಾರ ಮಾಡ್ತಿದ್ದು ತಂದು ಮಠ ಬೆಂಗಳೂರು ಬೆಳ್ಳಿ ಸಾಮಾನು ಮಾಡ್ತೀನಿ ನಾನು ಮಠಕ್ಕೆ.
ಈಗ ಅದಕ್ಕೆ ನಿಮ್ಗೆ ಸಂಬಂಧಪಟ್ಟಂತ ಮಠದಲ್ಲಿ ಬಂಗಾರದ್ದು ಬೆಳ್ಳಿಯು ಯಾವ ಯಾವ ಭಕ್ತರು ಕೊಟ್ಟಿದ್ವಿಲ್ಲ.
ವೈಯಕ್ತಿಕ ಯಾರು ಕೊಟ್ಟಿಲ್ಲ ಮಠಕ್ಕೆ, ಯಾರು ದುಡ್ಡು ಕೊಟ್ಟು ಭಕ್ತರು ಯಾರು ಕೊಟ್ಟೇ ಇಲ್ಲ.
ಒಟ್ಟಾರೆ ಮಠದ ಆಸ್ತಿ
ಮಠದ 110 ಎಕರೆ ಅಷ್ಟೇ.
ಇದು ಸಾರ್ವಜನಿಕರ ಆಸ್ತಿನೋ ಅಥವಾ ನಿಮ್ಮ ಮಠಕ್ಕೆ ಸಂಬಂಧಪಟ್ಟ?
ವೈಯಕ್ತಿಕ ಆಸ್ತಿ, ವೈಯಕ್ತಿಕ ಆಸ್ತಿ ಮಠದ ಗುರುಮಠ ಗುರುಸ್ಥಳ ಮಠಕ್ಕೆ ಇದಕ್ಕೆ ವೈಯಕ್ತಿಕ ಸೊ ಟ್ರಸ್ಟ್ ಇದೆ. ಇದು ಇದಕ್ಕೆ ಭಕ್ತರ ಶಿಷ್ಯರಷ್ಟೇ ಇರ್ತಾರೆ, ಶಿಷ್ಯರು ಭಕ್ತರು, ಶಿಷ್ಯರು ಭಕ್ತರು.
ಇದು ಭಕ್ತರಿಗೆ ಸಂಬಂಧಪಡೋದಿಲ್ಲ ಇದು ಶಿಷ್ಯರು ಇರ್ತಾರೆ. ಮಠದ ಆಸ್ತಿ ನೀವೇನು ಮಾಡಿದ್ರು ನಡೀತೈತಿ, ನಾಳೆ ನೀವು ಮಾರಾಟ ಮಾಡಿದ್ರು ನಡೀತೈತಿ.
ನಾವೇನು ಮಾಡೋಕ್ಕೆ ಬರಲ್ಲ, ಹೆಂಗೆ ಮಾಡ್ತೀವಿ? ಮಾರಾಟ ಮಾಡೋದು ನಡೀತೀವಿ, ನಾವು ಮಾಡಲ್ಲ, ಅದನ್ನು ಬೆಳೆಸ್ತೀವಿ,
ಅಲ್ಲ ಒಂದು ವೇಳೆ ನೀವು ಮಾರಾಟ ಮಾಡಿದ್ರೆ ನಡೆಯುತ್ತಾ ಏನು ನಡೆಯೋದಿಲ್ಲ?
ಮಾಡೋದಿಲ್ಲ ನಾವು.
ಈ ಭಕ್ತಾದಿಗಳು ನಾಳೆ ಒಂದು ವೇಳೆ ಮಾರಾಟ ಮಾಡಿದ್ರೆ ಭಕ್ತಾದಿಗಳಿಗೂ ಸಂಬಂಧಪಟ್ಟಿದ್ದ ಆಸ್ತಿ ಹೌದಾ ಅಲ್ಲ?
ಭಕ್ತರು ಸಂಬಂಧಪಟ್ಟಿದ್ದ ಅಲ್ಲಿ ಸಂಬಂಧಪಟ್ಟಿದ್ದ ವೈಯಕ್ತಿಕ.
ಸಂಬಂಧಪಟ್ಟಿದ್ದಲ್ಲ. ಸರಿ,
ನನ್ನ ಹೆಸರು ಶಂಕರಪ್ಪ ಸಜ್ಜನ್, ಮುಂದಿನ ಮನೆ, ಸಾಕಿನ ಹಿರೇವಂಕಲಕುಂಟ ಅಂತೇಳಿ.
ಯಾವ ಊರು? ಈ ಮಠದ ಭಕ್ತರ ನೀವು?
ನಾವು ಪರಂಪರೆ ಭಕ್ತರು ರೀ, ಪರಂಪರೆ.
ಪರಂಪರೆಯ ಭಕ್ತರು. ಈಗ ನಿನ್ನೆ ಮಠದ ರಗಳೆ ನಡೆದಿರೋದು ತಮ್ಮ ಗಮನಕ್ಕೈತಿ?
ನಮ್ಮ ಗಮನಕ್ಕೆ ಬಂದಿದ್ದು ಪೇಪರ್ ನೋಡಿ ನಾವು ಇವತ್ತು ಶ್ರೀಗಳ ಹತ್ರ ಬಂದೀವಿ ರೀ.
ಹಾಂ.
ಬಂದಾಗ ಅದರ ವಿಷಯ ಪ್ರಸ್ತಾಪನೆ ಆಯಿತು. ಅದನ್ನೆಲ್ಲ ಮತ್ತೊಮ್ಮೆ ಗುರುಗಳ ಹತ್ರ ಕೇಳಿದ್ವಿ. ಗುರುಗಳ ಮೇಲೆ ಆಪಾದನೆ ಬಂದದ್ದು ಇದು ತಪ್ಪು ಅಂತ ನಮಗೂ ಪರಿಗಣಿಸಿ ನಾವು ವಿಚಾರಕ್ಕೆ ಬಂದ್ವಿ. ಇಲ್ಲಿ ಎಲ್ಲ ಭಕ್ತ ಸಮೂಹ ಕೂಡಿತ್ತು. ಆ ಸಮೂಹಕ್ಕೆ ಎಲ್ಲರನ್ನೂ ಟ್ರಸ್ಟ್ನವ್ರನ್ನ ಇದನ್ನು ಇವರು ಕರೆದ್ವಿ. ಅವ್ರು ಯಾರೂ ಬರಲಿಲ್ಲ. ಮತ್ತೊಮ್ಮೆ ಈ ನಿಮ್ಮ ಮಾಧ್ಯಮದವರು ಎಲ್ಲರನ್ನೂ ಕರೆದ್ವಿ. ನಾವೇ ಫೋನ್ ಮಾಡಿದ್ವಿ. ಅವರು ಕೂಡ ಒಬ್ಬರು ಬಂದರು, ಒಬ್ಬರು ಬರಲಿಲ್ಲ.
ಹ್ಞೂ.
ಹೀಗಾಗಿ ಅದ್ರ ಬಗ್ಗೆ ನಮ್ಗೆ ಇದು ಏನು ವಿಷಯ ಅಂತ ವಿಚಾರಕ್ಕೆ ಬಂದ್ವಿ ನಾವು. ಸಿದ್ದಯ್ಯ ಚಿಕ್ಕಂದಿನಿಂದ ಇದ್ದಿದ್ದು ಖರೇವು ಇಲ್ಲಿ ನಾವು ನೋಡಿದ್ದು.
ಹಾಂ.
ಆದರೆ ಶ್ರೀಗಳಲ್ಲಿ ಏನು ಬಂದೈತೆ, ಅವರು ಇವತ್ತು ತಪ್ಪು ನಾನೇ ಶಿಷ್ಯ ಮಾಡಿದ್ನಿ ಅಂದ್ರೆ ನಿನ್ನ ಮನೆಗೆ ನಾ ಬರೋದಿಲ್ಲಪ್ಪ, ನೀನು ಮಠಕ್ಕೆ ಅಗೌರವದಿಂದ ನಡ್ಕೊಂಡು ಅಂದ್ರೆ ನಿನ್ನ ಹತ್ರ ಬರೋದಿಲ್ಲ ಅಂತ ಶ್ರೀಗಳ ಹೇಳ್ಬೋದು ನನಗೆ.
ಹೌದು.
ಅದೇ ಪ್ರಕಾರನ ಆತನ ಒಂದು ಅದು ತಪ್ಪನ್ನು ಮಾಡ್ಯಾನ ಅಂದಾಗ ಅದನ್ನು ತಿದ್ದುಕೊಂಡು ಹೋಗೋದು ಆತನ ಕರ್ತವ್ಯ ಇತ್ತು. ಅದನ್ನು ಬಿಟ್ಕೊಟ್ಟು ಹೊರಗೆ ಹೋಗಂದಾಗ ಅದು ಯಾಕೆ ಹೋಗಂದ್ರು, ಯಾಕೆ ನಡೆಸಿದ್ರು, ಇದೆಲ್ಲ ಮಾಡಿದ್ದು ಆತ ತಪ್ಪ ಒಪ್ಪ, ಇದನ್ನು ಕೇಳ್ಯಾರ ಅವರು ಶ್ರೀಗಳವರು.
ಹಾಂ.
ಇವತ್ತು ಅವ್ರು ಹೊರಗಡೆ ಹಾಕ್ಯಾರ, ಮಠದಿಂದ ಮಾತ್ರ ಹಾಕ್ಯಾರ.
ಇವ್ರು ತಪ್ಪು ಮಾಡಿದ್ದಕ್ಕೆ ಅವ್ರು ಹೊರಗಡೆ ಹಾಕಿದ್ರು. ಆದ್ರೆ ಮಠದಿಂದ ಮಾತ್ರ ಹಾಕ್ಯಾರ ಅವ್ರು. ಹಾಂ ಹಾಂ ಹಾಂ.
ಅದು ಶಾಲೆಯಿಂದ ಹಾಕ್ಯಾರ ಅವ್ರನ್ನ. ಅವ್ರಿಗೊಂದು ನೌಕರಿ ಕೊಟ್ಟಾರ, 45,000 ರೂಪಾಯಿ ನೌಕರಿ ಕೊಟ್ಟಾರ.
ಶಾಲೆಯಿಂದ ಏನು ಹೊರಗಡೆ ಹಾಕಿಲ್ಲ.
ಶಾಲೆಯಿಂದ ಹೊರಗೆ ಹಾಕಿಲ್ಲ, ಹಾಂ, ಮಠದಿಂದ ಹೊರಗೆ ಹಾಕಿದ್ರಾಗ ಅದ್ರ ಬಗ್ಗೆ ಯಾಕ್ರಿ ಬುದ್ಧಿ ಏನಾಗೈತೆ, ನನ್ನ ತಪ್ಪಾಗೈತೆ ಒಪ್ಪಾಗೈತೆ, ನಾನು ಇದು ಮಾಡಿಲ್ಲ ಮಾಡೋದೇ ಅಂತ ಅವ್ರ ಪಾದಕ್ಕೆ ಬಿದ್ದು ಬಿಡೋಕಾಯ್ತು ಕರವ.
ಹಾಂ ಹಾಂ ಹಾಂ. ಈಗ ಅವ್ರು ಮಾಡಿದ್ದಂತೂ ತಪ್ಪು, ಇಲ್ಲಿ ವ್ಯಾಪಾರ ಮಾಡಿದರು, ಅಂಗಡಿ ಮಾಡಿದ್ರು ಅನ್ನೋದೊಂದು ಅಪಾರ ಹೇಳಿಕೆ.
ಹಾಂ, ಅಪ್ಪವ್ರು ಏನು ಕೇಳಿದರು, ಅಲ್ಲಪ್ಪ ನೀನು ಈ ರೀತಿ ಇದನ್ನು 10-10 ಸಾವಿರ ಗಟ್ಟಲೆ ಅವರಿಗೆ ಸಾಮಾನ ಬರೆದು ಮತ್ತೆ 10-10 ಸಾವಿರ ಗಟ್ಟಲೆ ಇದನ್ನು ತೊಗೊಂಡು ಮತ್ತೆ ಅದನ್ನು ಸಾಮಾನು ತೊಗೊಂಬಂದು ಮತ್ತೆ ಅಂಗಡಿಗೆ ಇಟ್ಟು ಮತ್ತೆ ಮಾರೋದು ಆತಂದ್ರೆ ನಮ್ಮ ಮಠದ ಹೆಸರು ಕೆಡ್ತೈತೆ ಅಂತ ನಿನ್ನ ಮೇಲೆ ಅಂದದ್ದು ಕರೆವು. ಇಲ್ರಿ ಬುದ್ಧಿ ಇನ್ಮೇಲೆ ಮಾಡೋದಿಲ್ಲ ಅಂತ ನಾನು ಅಂತ ಅಂದ್ಬಿಟ್ಟಿದ್ರೆ ಆಗಿ ಬಿಡ್ತಲ್ಲ ನೀನು.
ಹ್ಞೂ.
ಗುರು ಪರಂಪರೆ ಯಾವುದಲ್ಲ ಅದಕ್ಕೆ.
ಎಸ್.
ಅದಕ್ಕೆ ನೀ ಶರಣ ಹೋಗ್ಬೇಕಾಯ್ತಿಲ್ಲ, ನೀನು ಶಿಷ್ಯನಾಗಿದ್ದಿಲ್ಲ ಅವತ್ತಿನಿಂದ.
ಹ್ಞೂ.
ಈಗ ದ್ರೋಹ ಬಯ್ಯದ ಗುರುಗೆ, ಅದನ್ನು ಊಟ ಮಾಡ್ತೀಯ ನೀನು, ಅದರಿಂದ ನೀನು ಶಕ್ತಿವಂತನಾಗ್ತೀಯ.
ಸರಿ, ಸಾಕು ಬಿಡ್ರಿ.
ಗೌಡ ಬನ್ನಪ್ಪ ಗೌಡ ಅಂತ ನಮ್ಮ ಹೆಸರು. ಕೆಲವೊಂದು ವಿಷಯದಲ್ಲಿ ಏನಾಗಿತ್ತು ಅಂದ್ರಪ್ಪ ಅಂದ್ರೆ, ಈ ಸಿದ್ದಯ್ಯನ ತೆಗೆದ್ರಲ್ಲ ಒಂದು ವಿಷಯಕ್ಕೆ ಒಂದು 8-10 ಮಂದಿ ಬಂದು ಸಿದ್ದಯ್ಯನ ಯಾಕೆ ತೆಗೆದ್ರಿ ಅಂತ ಕೇಳೋಣ ಬರ್ರಿ ಅಂತ ಬಂದ್ರೆ, ಆ ಥರ ಅದ್ರ ಸಲುವಾಗಿ ಅವ್ರನ್ನ ಕೇಳೋಕ್ಕಂತ ಹೋದ್ವಿ ನಾವು. ಕೇಳೋಕ್ಕಂತ ಹೋದ್ರಪ್ಪ ಅಂದ್ರೆ ಅವ್ರಿಗೆ ಅವ್ರು ಏನಂತ ನಮ್ಮೆಲ್ಲರಿಗೆ ಏನಂದ, ಏಯ್ ನೀ ನಮ್ಮ ವಿಷಯ ಅದು ನಮಗೆ ಸಂಬಂಧಪಟ್ಟಿದ್ದು, ಮಠಕ್ಕೆ ಸಂಬಂಧಪಟ್ಟಿದ್ದು, ನೀವು ಯಾರು ಕೇಳಕ್ಕಂತ ಅಂದ. ನೀವು ಯಾರು ಕೇಳಕ್ಕಂತ ಅಂದ್ರೆ ಮಠದ ಭಕ್ತರು ನಾವು ಕೇಳಕ್ಕೆ ಬಂದೀವಿ ಅಂತ ನಾವು ಅಂದೆ. ಏಯ್ ನಿನ್ನ ಮಠಕ್ಕೆ ಸಂಬಂಧ ಇಲ್ಲ ಮತ್ತೊಂದಿಲ್ಲ, ನೀ ಯಾಕೆ ಮಾತಾಡ್ತೀಯ ಅಂತ ಅಂದ. ಮಾತಾಡಿದ್ರೆ ನೀನು ನಾನು ನೇಮಕ ಮಾಡಿದ್ರೆ ಇಡೀ ಅದಿ ನೀ ಇಲ್ಲಿ, ನಾವು ನೇಮಕ ಮಾಡಿದ್ವಿ ಇಲ್ಲಪ್ಪ, ನೀನು ನೀನಾವ ಇಲ್ಲಿ ಇರೋದು ಬೇಡ, ನೀ ಮನೆ ಮಠ ಬಿಟ್ಟು ಹೋಗಿಬಿಡು ಅಂತಂದೆ. ಅನ್ನೋದ್ರಾಗ ಅವ್ರು ಏನಂತಂದರು, ನೀ ಯಾಕೆ ಕಳಿಸ್ತೀನಿ ನಾನು ಅಂತಂದ. ನಾವೆಲ್ಲರೂ ಒಕ್ಕಲಿಂದ ಹೇಳ್ತಾ ಇದ್ದೀವಿ, ನೀವು ಮಠ ಬಿಟ್ಟು ಹೊರಗೆ ಹೋಗಂತ ಅಂತಂದೆ. ಅನ್ನೋದು ನೀವು ಹೋಗೋಗಲ್ಲ ನೀ ಏನು ಮಾಡ್ತೀಯ ಅಂತ ಅಂದ. ಹೋಗ್ಲಿಕ್ಕೆ ಬಂದು ಜನರು ಕಳಿಸ್ತೀವಿ, ನೀವು ಕಳಿಸಿ ನಿನ್ನ ಮಠ ಬಿಟ್ಟು ಹೊರಗೆ ಹಾಕ್ತೀವಿ, ಇಲ್ಲಾಂದ್ರಪ್ಪ ನಾವು ಹೇಳ್ದೆ ಕೇಳಬೇಕು, ಟ್ರಸ್ಟ್ ಮಾಡ್ತೀವಿ, ಒಂದು ಭಾಳ ದಿನದಿಂದ ಟ್ರಸ್ಟ್ ಮಾಡೋಕೆ ವಿಚಾರ ಇತ್ತು ನಮ್ಗೆ, ಒಂದು ಟ್ರಸ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಆ ಪ್ರಕಾರ ರಾತ್ರಿ ಎಲ್ಲ ಜನರು ಸಾವಿರಾರು ಜನ ಕಲ್ತು ಬಿಟ್ಟರು. ಒಂದು ಟ್ರಸ್ಟ್ ಮಾಡಿದ್ವಿ. ಯಾಕಂದ್ರೆ ಇವ್ರು ನಡೀತಿರೋ ಸರಿ
ಈ ಮೊದಲು ನೀವು ಟ್ರಸ್ಟ್ ಇತ್ತ ಈ ಮಠಕ್ಕೆ?
ಇಲ್ಲ, ಒಟ್ಟು ಮಾಡ್ಬೇಕಂತಂದ್ರೆ ಮಾಡಿಸ್ಕೊಡ್ತಿದ್ದಿಲ್ಲ ಅವನು. ಅದು
ಅಲ್ಲ, ಯಾವ ಕಾರಣದಿಂದ ನೀವು ಇಲ್ಲಿವರೆಗೆ ಆದ್ರೆ ಟ್ರಸ್ಟ್ ಮಾಡಿದ್ದಿಲ್ಲ?
ಅದೇ ಇವನು ಯಾವಾಗಲೂ ಬ್ಲಾಕ್ ಮಾಡಿ ಜನರಿಗೆ ಒಡೆದಾಳುವ ನೀತಿ ಅನ್ವಯಿಸಿ ಯಾರನ್ನೂ ಸೇರದಂತೆ ಮಾಡ್ತಾಯಿದ್ದ.
ಈಗ ನೀವು ಹೊಸದಾಗಿ ಟ್ರಸ್ಟ್ ಮಾಡಿರಿ.
ಟ್ರಸ್ಟ್ ಇವತ್ತು ಮೊನ್ನೆಯಿಂದ ಮಾಡಿದ್ದೀವಿ.
ಈಗ ಆ ಟ್ರಸ್ಟಿಗೆ ಈಗ ಮತ್ತೆ ಈಗ ಅಜ್ಜರ್ ಏನಂತಾರೆ?
ಆ ಟ್ರಸ್ಟಿಗೆ ಇನ್ನೂ ಆತ ಏನೂ ಹೇಳಿಲ್ಲ.
ಮತ್ತೆ ಅವರು ಮೊನ್ನೆ CPI ಅವ್ರ, ನಿನ್ನೆ CPI ಅವ್ರ ಕೈಲಿ ಕರೆ ಕಳಿಸಿ ಒಳಗಡೆ ಬಂದು ಮಾತಾಡ್ರಿ ಅಂತ ಹೇಳಿದ್ನಂತ.
ಹ್ಞೂ. ಆದ್ದರಿಂದ ನಾವು ಹಂಗೇನು ಮಾತಾಡಿದಪ್ಪ ಅಂದ್ರೆ ಸಾವಿರಾರು ಲಕ್ಷ 8,000 ಮಂದಿ ಕಲ್ತಿದ್ದಾರೆ, ಅವ್ರದ್ದು ಅವ್ರ ಡಿಸಿಷನ್ ಆಗ್ಬೇಕು ಅಂತಕ್ಕಂಥ ವಿಚಾರ ಅವರೆಲ್ಲರೂ ವ್ಯಕ್ತಪಡಿಸಿದ್ರು. ಈಗೇನಾಗುತ್ತೆ ಮತ್ತು ನಾ ಏನು ಹೆಚ್ಚು ಕಡಿಮೆ ಆದಪ್ಪ ಅಂದ್ರೆ ಅನಾಹುತ ಆಗುತ್ತೆ ಅನ್ನೋ ಅಭಿಪ್ರಾಯಕ್ಕೆ CPR ಅಷ್ಟೇ ನಾವೇ ಹೋಗಿ ಮಾತಾಡಿ ಅಂತ ಹೇಳಿದ್ವಿ ಅವರಿಗೆ.
ಈಗ ನೀವು ಹಿರಿಯರಾದಾರು ಒಂದು 8-10 ಜನ ಹೋಗಿ ಮಾತಾಡ್ಬೋದಿತ್ತಲ್ಲ ಅವ್ರ ಜೊತೆಗೆ.
ಮಾತಾಡ್ಬೋದಾಗಿತ್ತು, ಆದರೆ ಅವ್ರು ಹೊರಗೆ ಬರಲಿಲ್ಲ ಅವರು.
ಈಗ ನಾಳೆ ಕಲತ ಜನ ಏನಾದ್ರು ಮಾಡ್ತಾರಂತ ಭಯಕ್ಕೆ ಹೊರಗಡೆ ಬರಲಿಲ್ಲ ಅದಕ್ಕೆ ನೀವೇ 8-10 ಜನ ಹಿರಿಯರು ಹೋಗಿ ಯಾಕೆ ಮಾತಾಡಲಿಲ್ಲ ಅಂತ?
ಹಾಂ, ಬೈಕ್ ಹೊರಗೆ ಬರಲಿಲ್ಲ ಅವರು. ಅದೇ ಅವ್ರು ನನಗೆ ಒಟ್ಟು ನಾವು ಯಾರನ್ನೂ ರೆಸ್ಪೆಕ್ಟ್ ಕೊಡೋಗಿಲ್ಲ, ಸರಿ ಮಾತಾಡೋಗಿಲ್ಲ.
ಹಾಂ,
ಎಲ್ಲೋ ದಿಮಾಕ ಮಾಡೇ ಮಾತಾಡ್ತಾನೆ, ಏನು ಮಾತಾಡಿದ್ರು.
ಈ ಕೊನೆಯದಾಗಿ ನೀವು ಯಾವ ರೀತಿಯಾಗಿ ಇದನ್ನು ಬಗೆಹರಿಸ್ಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ.
ನಾವು ಊರಿನ ತಾಲೂಕಿನ ಎಲ್ಲ ಅವ್ರ ಮಠಕ್ಕೆ ಸಂಬಂಧ ಭಕ್ತರನ್ನೆಲ್ಲ ಕಲಿಸ್ಕೊಂಡು ಒಂದು ಟ್ರಸ್ಟ್ ಮಾಡಿಬಿಟ್ಟು ಆ ಟ್ರಸ್ಟನ್ನು ನೇಮಿಸಿ ಆ ಟ್ರಸ್ಟಿನ ಮೂಲಕ ಅಡ್ಮಿನಿಸ್ಟ್ರೇಷನ್ ನಡೆಸಬೇಕು ಅಂತ ವಿಚಾರ. ಯಾಕಂದ್ರೆ ಸಾವಿರಾರು ನೂರಾರು ಕೋಟಿ ರೂಪಾಯಿ ಇಟ್ಟರೆ ಹೊಡೆದ್ಬಿಟ್ಟಿದ್ದಾನೆ ಅಲ್ಲಿಗೆ ಅವನು ಈ ಮಠದಿಂದ.
ಹ್ಞೂ,
ಒಟ್ಟು ಅಷ್ಟು 800 ಕೋಟಿ ಆಸ್ತಿನೂ ಮಾರಿಬಿಟ್ಟಿದ್ದಾರೆ.
ಮಾರಿ ದುಡ್ಡನ್ನು ನೀವು ಎಲ್ಲಿ ಇಟ್ಟಾರಂತ? ನೀವು ಬ್ಯಾಂಕ್ನಾಗ ಇಟ್ಟಾರ ಏನು?
ಬ್ಯಾಂಕಿನಾಗ ಇಟ್ಟಲ್ಲ, ತಮ್ಮ ತಮ್ಮ ಬೇಕಾದಲ್ಲೇ ಬೆಂಗಳೂರಾಗ ಅಲ್ಲಿ ಇಲ್ಲಿ ಆಸ್ತಿ ಮಾಡಿರೋಂಥ ಸುದ್ದಿ ಐತೆ.
ಯಾರ ಹೆಸರಲ್ಲಿ?
ತಮ್ಮ ತಮ್ಮ ತಮ್ಮರ ಹೆಸರಲ್ಲೇ ಅವ್ರ ಹೆಸರಲ್ಲೇ.
ಹೌದು, ಈಗ ಅವ್ರೇನು ಉದ್ಯೋಗ ಮಾಡಲ್ಲ ಅವ್ರ ಮನೆಯನ್ನೋರು,
ಅವ್ರೇನು ಇಲ್ಲೇ ಇರ್ತಾರೆ ಅವ್ರು, ಯಾವಾಗಲೂ ಎಲ್ಲಿ ಹೊರಗೆ ಹೋಗೋದಿಲ್ಲ, ಏನು ಕೆಲಸ ಇಲ್ಲ ಮುಗಿಸಿಲ್ಲ, ಬರೀ ಮಠದ ಉದ್ಯೋಗನ ಅವ್ರದ್ದು.
ಅವ್ರ ಕೆಲಸ.
ಭಕ್ತರ ಕಡೆಯಿಂದ ರೊಕ್ಕ ವಸೂಲಿ ಮಾಡೋದೈತೆ, ರಾತ್ರಿಯಲ್ಲಿ ಎಣಸೋದೈತೆ, ಬ್ಯಾಂಕ್ನಾಗ ಕಟ್ಟೋದೈತೆ.
ಈಗ ಮಠದ ಆಸ್ತಿನ ಏನಾದ್ರು ಮಾರಾಟ ಮಾಡ್ಯಾರಂತ ಐತೋ ಏನು ಬೇರೆ ಏನಾದ್ರು ಮಾಡಿದ್ರಂತ?
ಆ ಟೆನಿಸ್ ಆ್ಯಕ್ಟ್ ಪ್ರಕಾರ ಏನು ಮಾಡಿದ್ರಪ್ಪ ಅಂದ್ರೆ, ಆ ಹೊಲ ಯಾರು ಉಳ್ತಾರ ಅವ್ರ ಕಡೆಯಿಂದ ರೊಕ್ಕ ವಸೂಲಿ ಮಾಡ್ಕೊಳ್ಳೋದು.
ಹಾಂ ಹಾಂ,
ರೊಕ್ಕ ವಸೂಲಿ ಮಾಡಿ ನೀ ಇಷ್ಟು ಕೊಡು, ನಾನು ನಿಮ್ಗೆ ಹೊಲ ಮಾಡಿಕೊಡ್ತೀನಿ ಅಂತ ಹೇಳೋದು. ಹೀಗೆ ಮಾಡಿ ಅಷ್ಟು ಯಾರ್ಯಾರು ಮಾಡ್ತಿದ್ರು ಆ ಹೊಲನ ಟೆನ್ನಿಸ್ ಆ್ಯಕ್ಟ್ ಪ್ರಕಾರ ಫ್ರೀ ಕೊಡ್ಬೇಕಾಯ್ತು ಆ್ಯಕ್ಚುಲಿ ಏನಪ್ಪ ಅಂದ್ರೆ. ಅದನ್ನು ರೊಕ್ಕ ವಸೂಲಿ ಮಾಡಿ ತನ್ನ ರೊಕ್ಕ ಜಗ್ ರೊಕ್ಕ ಮಾಡ್ಕೊಂಬಿಟ್ಟ ಅವನು.
ಈಗ ಒಟ್ಟಾರೆ ಅವ್ರ ಹೆಸರಲ್ಲೇ ಅಮೌಂಟ್ ಮಾಡ್ಯಾರ ಅಂತ ಹೇಳ್ತೀರ ಅಜ್ಜಾರ?
ಹೌದು ಹೌದು, ಮಾಡಿದ್ದಾರೆ.
ಅವ್ರ ಹೆಸರಲ್ಲೇ ಐತಿ ಸಾಕಷ್ಟು ಆಸ್ತಿ.
ಐತಿ, ಹಾಂ ಐತಿ,
ಆಮೇಲೆ ಮಠದ ಉಳ್ದಿದ್ದ ಆಸ್ತಿನೂ ತಮ್ಮ ಸ್ವಾಮಿಗಳ ಅಣ್ಣ ತಮ್ಮಗಳ ಹೆಸರಲ್ಲೇ ಮಾಡ್ಯಾರ ಅದನ್ನ.
ತಮ್ಮ ಮಾಡಿದಾರ.
ಅವಕ್ಕೆಲ್ಲ ಪ್ರೂಫ್ ಅದಾವು, ಸಾಕ್ಷಿ ಸಮೇತ ನಾವು ಒದಗಿಸ್ತೀವಿ.
ನಿಮ್ಗೆ ಕೊಟ್ಟಿದ್ದೀವಿ, ಈಗ ನೋಡಿದ್ರಿ ನೀವು.
ಈಗ ನೀವು ಒಟ್ಟಾರೆ ಅದು ಏನು ಆಸ್ತಿ ಏನೈತಲ್ಲ ಮಠದ ಆಸ್ತಿನ
ಮಠದ ಆಸ್ತಿ ದುರ್ಬಳಕೆ ಆಗೈತಿ, ಅದು ಮಠದ ಆಸ್ತಿ ಹೊಳ್ಳಿ ಮಠಕ್ಕೆ ಬರ್ಬೇಕು. ಅದು ಹಾಂ
ಮಠಕ್ಕೆ ಬರತನ ನೀವು ಬಿಡೋದಿಲ್ಲ ಒಟ್ಟಾರೆ.
ಬಿಡೋಗಿಲ್ಲ ಬಿಡೋಗಿಲ್ಲ.
ಬಿಡಂಗಿಲ್ಲ. ಅದಕ್ಕೆ ಒಪ್ಲಿಲ್ಲ ಅಂದ್ರೆ ಅವರ ಪೀಠ ತ್ಯಾಗ ಮಾಡಿ ಹೋಗ್ಲಿ.
200 ಮಂದಿ ಮೆಂಬರ್ಸ್ ಹೆಣ್ಮಕ್ಳು ಮಾಡಿದರು. ಅವ್ರ ಕಡೆಯಿಂದ 500-500 ರೂಪಾಯಿ ವಸೂಲಿ ಮಾಡಿದರು. ಅದು 5ರಿಂದ 8 ಲಕ್ಷ ರೂಪಾಯಿ ಆಯಿತು. ಆ ರೊಕ್ಕ ಕೇಳಕ್ಕೆ ಹೋದ್ರಪ್ಪ ಅಂದ್ರೆ ಆ ಟ್ರಸ್ಟ್ ಅಧ್ಯಕ್ಷಗೆ, ಏಯ್ ನೀ ಏನು ರೊಕ್ಕ ಕೇಳ್ತಿ ಅಂತ ಜಬರಿಸ್ಬಿಟ್ಟು ಅವ್ನು ನಾವು ನುಂಗಿ ಹಾಕಿಬಿಟ್ಟಿದ್ದಾರೆ ಅದನ್ನು.
ಅದನ್ನ ನುಂಗಿ ಹಾಕಿದ್ರು.
ಅದ
ಅದನ್ನು ಹೆಣ್ಮಕ್ಳು ಹೊಳ್ಳಿ ನಮ್ಗೆ ಕೊಡಿಸ್ರಿ ಅಂತಂದು ನಮಗೆ ಗಂಟು ಬಿದ್ದಿದ್ದಾರೆ. ಅದನ್ನ ಭ್ರಮರಾಂಬ
ಯಾವ ಟ್ರಸ್ಟ್ ಇದು?
ಭ್ರಮರಾಂಬ ಮಹಿಳಾ ಟ್ರಸ್ಟ್, ಮಹಿಳಾ ಒಕ್ಕೂಟ.
ಒಕ್ಕೂಟ ಹ್ಞೂ ಮಠದ ವತಿಯಿಂದ ಮಾಡಿದರು.
ಮಠದ ವತಿಯಿಂದ ಮಾಡಿದ್ದ ಅದು?
ನಾನು ಅವ್ರಿಗೆ ಒಂದು ಆ ಮಹಿಳಾ ಒಕ್ಕೂಟಕ್ಕೆ ಒಂದು ಪ್ಲಾಟ್ ದಾನ ಕೊಟ್ಟಿದ್ದೆ.
ಅಂದ್ರೆ ಲೋಕಲ್ ಎಲ್ಲರೂ ಸೇರಿ ಮಾಡಿದ್ರ?
ಹಾಂ, ಲೋಕಲ್ ಮಹಿಳೆಯರು.
ಹಾಂ, ಲೋಕಲ್ ಮಹಿಳೆಯರು 500 ಮಂದಿ ಇದ್ದರು ಅವರು.
ಎಷ್ಟು ಜನ ಸೇರಿ ಮಾಡಿದ್ರು? ಲೋಕಲ್ ಯಾರ ಹಿರಿಯರು 500 ಜನದನ್ನ ಅಮೌಂಟ್ ಇಲ್ಲ, ಲೆಕ್ಕಕ್ಕಿಲ್ಲ.
ಲೋಕಲ್ನವರು 5 ಮಂದಿ ಹೆಣ್ಮಕ್ಳು. ಇಲ್ಲ, ಅಮೌಂಟ್ ಲೆಕ್ಕಕ್ಕಿಲ್ಲ, 500 ರೂಪಾಯಿ ಲೆಕ್ಕಿಲ್ಲ ಅದನ್ನು.
ಒಬ್ಬೊಬ್ರದ್ದು 500 ರೂಪಾಯಿ ಇವತ್ತಿಗೆ ಲೆಕ್ಕ ಇಲ್ಲ. ಅದು ಕೇಳಿದ್ರ?
ಆಮೇಲೆ ಬಡ್ಡಿ ಸಾಲ ಕೊಟ್ಟಿದ್ದಾರೆ ಅದನ್ನು ಬಡ್ಡಿಗಂತ ಕೊಟ್ಟು ಅದನ್ನು ರೊಕ್ಕ ಪಕ್ಕ ಬಡ್ಡಿನೂ ತಾಣ ತೊಗೊಂಡನ, ಅಸಲು ತಾಣ ತೊಗೊಂಡನ,
ಹಾಂ,
ಯಾರಿಗೂ 1 ರೂಪಾಯಿ ವಾಪಸ್ ಕೊಟ್ಟಿಲ್ಲ.
ವಾಪಸ್ ಕೊಟ್ಟಿಲ್ಲ.
ಆಯ್ತಾ.